ಹಲೋ, ನಮಸ್ತೆ ಎಲ್ರಿಗೂ. ಮಲ್ಗಿ ಎಷ್ಟೇ ಹೊತ್ತಾದರೂ ನಿದ್ದೆ ಬರಲ್ಲ, ಏನೇ ಟ್ರೈ ಮಾಡಿದರೂ ನಿದ್ದೆ ಬರಲ್ಲ, ಎಷ್ಟು ಒದ್ದಾಡಿದ್ರೂ ನಿದ್ದೆ ಬರಲ್ಲ. ಏನಾದರೂ ಪರಿಹಾರ ಇದೆಯಾ? ಏನಾದರೂ ಸಿಂಪಲ್ ಆಗಿರುವಂಥ ಟಿಪ್ಸ್ ಇದೆಯಾ? ಮಲಗಿದ ಕೂಡಲೇ ನಿದ್ದೆ ಬರಬೇಕು, ತುಂಬ ಚೆನ್ನಾಗಿ ನಿದ್ದೆ ಬರಬೇಕು, ಡಿಸ್ಟರ್ಬ್ ಇಲ್ಲದಾಗಿ ನಿದ್ದೆ ಬರಬೇಕು, ಅದಕ್ಕೇನಾದರೂ ಪರಿಹಾರ ಇದೆಯಾ ಅಂತ ತುಂಬ ಜನ ಕೇಳ್ತಾ ಇದ್ರು. ಅವರಿಗೋಸ್ಕರ ಈ ವಿಡಿಯೋನ ಮಾಡ್ತಾ ಇದ್ದೇನೆ. ಇದರ ಹಿಂದೆ ಕೂಡ ಈ ವಿಡಿಯೋನ ನಾನು ಹಾಕಿದ್ದೆ, ನೋಡದವರಿಗೆ ಮತ್ತೆ ಹೊಸದಾಗಿ ಈ ವಿಡಿಯೋನ ಮಾಡಿ ಹಾಕ್ತಾ ಇದ್ದೇನೆ. ಒಂದೇನು ಅಂತಂದರೆ, ಕೆಲವೊಂದು ಸಿಂಪಲ್ ಟಿಪ್ಸನ್ನು ನೀವು ಫಾಲೋ ಮಾಡಿದರೆ ಆಯಿತು. ನಿಮ್ಮ ಲೈಫ್ ಸ್ಟೈಲಿಂದಾಗಿ ನಿಮ್ಮ ಸ್ಲೀಪಿಂಗ್ ಸೈಕಲ್ ಏನಿದೆ ಅದು ಡಿಸ್ಟರ್ಬ್ ಆಗಿದ್ರೆ, ನಿಮಗೆ ನಿದ್ದೆಯ ಸಮಸ್ಯೆ ಕಾಡ್ತಾ ಇದ್ರೆ, ಈ ಸಿಂಪಲ್ ಟಿಪ್ಸನ್ನು ಫಾಲೋ ಮಾಡೋದ್ರ ಮೂಲಕ ನಿಮ್ಮ ನಿದ್ದೆ ಬರದಿರುವಂಥ ಸಮಸ್ಯೆಯನ್ನು ಶಾಶ್ವತವಾಗಿ ಪರಿಹಾರ ಮಾಡ್ಕೋಬೋದು. ಹಾಗಾದರೆ ಯಾವುದದು? ಮೊದಲನೆಯದಾಗಿ, ದಿನಕ್ಕೆ ಅರ್ಧ ಗಂಟೆ ಆದರೂ ನಾವು ನಮ್ಮ ದೇಹನ ದಂಡಿಸಬೇಕು. ಅದು ಏನಾದರೂ ವರ್ಕ್ ಮಾಡ್ಬೋದು, ವರ್ಕೌಟ್ ಮಾಡ್ಬೋದು, ಎಕ್ಸಸೈಸ್ ಮಾಡ್ಬೋದು, ಯೋಗ ಮಾಡ್ಬೋದು, ಅಥವಾ ವಾಕ್ ಮಾಡ್ಬೋದು. ನಿಮ್ಗೆ ಯಾವುದು ಸುಲಭನೋ ಅದನ್ನ ಮಾಡ್ಬೋದು. ದಿನಕ್ಕೆ ಅರ್ಧ ಗಂಟೆ ದೇಹಕ್ಕೆ ದಂಡಿಸಲೇಬೇಕು. ನಾವು ದೇಹಕ್ಕೆ ಆ್ಯಕ್ಟಿವಿಟೀಸನ್ನು ಕೊಡಲೇಬೇಕು. ದೇಹ ದಣಿಯೋದ್ರಿಂದ ನಮ್ಮಲ್ಲಿ ಕೆಲವು ಹಾರ್ಮೋನ್ಗಳು ಉತ್ಪತ್ತಿಯಾಗುತ್ತೆ, ಅದು ನಮಗೆ ನಿದ್ದೆ ಚೆನ್ನಾಗಿ ಬರೋದಕ್ಕೆ ಹೆಲ್ಪ್ ಮಾಡುತ್ತೆ. ಆದ್ದರಿಂದ ಮೊದಲನೇದಾಗಿ ದಿನಕ್ಕೆ ಅರ್ಧ ಗಂಟೆ ವಾಕ್ ಮಾಡಿ, ಅದು ಏನಾದರೂ ಎಕ್ಸಸೈಸ್ ಮಾಡಿ. ಬೇಕಾದರೆ ನೋಡಿ, ಕಷ್ಟಪಟ್ಟು ಬಿಸಿಲಲ್ಲಿ ದುಡಿಯೋರು, ಕೂಲಿ ಕೆಲಸ ಎಲ್ಲ ಮಾಡ್ತಾ ಇರ್ತಾರಲ್ಲ, ಅವರು ಹಾಸಿಗೆಗೆ ಬಿದ್ದ ತಕ್ಷಣ ಮಲ್ಕೊಂಡ್ಬಿಡ್ತಾರೆ, ಅಷ್ಟು ಚೆನ್ನಾಗಿ ನಿದ್ದೆ ಬರುತ್ತೆ. ಇದು ಒಂದನೇದು. ಎರಡನೇದು ಏನು ಅಂತಂದರೆ, ಮಲಗೋಕ್ಕಿಂತ 2 ಗಂಟೆ ಮುಂಚೆ ಕಾಫಿ ಕುಡಿಯೋದು, ಟೀ ಕುಡಿಯೋದು ಅಥವಾ ನೀವು ಆಲ್ಕೋಹಾಲ್ ಇದಕ್ಕೇನಾದರೂ ಅಡಿಕ್ಟ್ ಆಗಿದ್ರೆ ಅದನ್ನ ಸ್ಟಾಪ್ ಮಾಡಬೇಕು. ಕಾಫಿ ಟೀ ನೀವು ಕುಡಿಲೇಬಾರ್ದು. ನಿಮಗೆ ಬೇಗ ಅಂದರೆ ಈವ್ನಿಂಗ್ ಟೈಮಲ್ಲಿ, ಅಂದರೆ ಸಾಯಂಕಾಲ ಟೈಮಲ್ಲಿ, ಸಂಜೆ ಹೊತ್ತಲ್ಲಿ, ರಾತ್ರಿ ಹೊತ್ತಲ್ಲಿ ಕಾಫಿ ಟೀ ಕುಡಿಯೋದನ್ನು ನೀವು ಕಂಪ್ಲೀಟಾಗಿ ಸ್ಟಾಪ್ ಮಾಡಬೇಕು. ಕಾಫಿ ಟೀ ಕುಡಿಯೋದ್ರಿಂದ ಏನಾಗುತ್ತೆ ಅಂತಂದರೆ, ಇದು ಬ್ರೈನಲ್ಲಿರುವಂಥ ಕೆಲವು ಸೆಲ್ಸನ್ನು ಆ್ಯಕ್ಟಿವೇಟ್ ಮಾಡುತ್ತೆ. ಅದರಿಂದ ನಮಗೆ ನಿದ್ದೆ ಬರದಾಗೆ ಮಾಡುತ್ತೆ. ಯಾವಾಗಲೂ ಅಷ್ಟೇ ಕಾಫಿ ಟೀ ಕುಡಿಯೋದ್ರಿಂದ ನಮಗೆ ಹೊಸ ಚೈತನ್ಯ ಬಂದಾಗ ಆಗುತ್ತೆ, ಮೈಂಡನ್ನು ಆ್ಯಕ್ಟಿವ್ ಆಗಿರೋ ಥರ ಮಾಡುತ್ತೆ. ಅದರಿಂದ ಆದಷ್ಟು ಸಾಯಂಕಾಲ ಹೊತ್ತು, ರಾತ್ರಿ ಆದ ನಂತರ ಟೀ ಕಾಫಿಯನ್ನು ಕುಡಿಯೋದನ್ನು ಕಮ್ಮಿ ಮಾಡಿ. ಇನ್ನೊಂದೇನು ಅಂತಂದರೆ, ಆಲ್ಕೋಹಾಲ್ ಅಥವಾ ಕುಡಿತಕ್ಕೆ ನೀವೇನಾದರೂ ನಿಮ್ಗೆ ಆ ಎಡಿಕ್ಷನ್ ಇದ್ದರೆ ಅದನ್ನು ಕೂಡ ನೀವು ಸ್ವಲ್ಪ ಕಂಟ್ರೋಲಲ್ಲಿದ್ದರೆ ನಿಮಗೆ ಈ ಸ್ಲೀಪಿಂಗ್ ಸೈಕಲ್ ಇದೆಯಲ್ಲ ಅದು ಕರೆಕ್ಟ್ ಆಗುತ್ತೆ. ಯಾಕಂತಂದರೆ ಕೆಲವರು ತುಂಬ ರಾತ್ರಿ ಹೊತ್ತು ಕುಡಿತಾ ಕೂತ್ಕೊಂಡ್ರೆ ಲೇಟಾಗಿ ಮಲಗ್ತಾರೆ, ನೆಕ್ಸ್ಟ್ ಡೇ ತುಂಬ ಲೇಟಾಗಿ ಏಳ್ತಾರೆ. ಅದರಿಂದ ನಮ್ಮ ದೇಹ ಇದೆಯಲ್ಲ ಆ ಸ್ಲೀಪಿಂಗ್ ಸೈಕಲ್ಗೆ ಅಡ್ಜಸ್ಟ್ ಆಗಿರುತ್ತೆ. ನೀವು ನೆಕ್ಸ್ಟ್ ಡೇ ಕುಡಿಯೋದೇ ಇದ್ದರೂ ಕೂಡ ನಿಮಗೆ ಬೇಗ ಮಲಗಲಿಕ್ಕಾಗಲ್ಲ, ಮಲಗಿದ ಕೂಡಲೇ ನಿದ್ದೆ ಬರಲ್ಲ. ಅದರಿಂದ ಈ ಆಲ್ಕೋಹಾಲ್ ಎಡಿಕ್ಷನ್ ಅಥವಾ ಈ ಥರ ಏನಿರುತ್ತೆ ಅದನ್ನ ಸ್ವಲ್ಪ ಕಂಟ್ರೋಲ್ ಮಾಡಿಕೊಳ್ಳೇಬೇಕಾಗುತ್ತೆ ನಿಮ್ಗೆ ಒಳ್ಳೆಯ ಆರೋಗ್ಯಕರವಾಗಿರುವಂಥ ನಿದ್ದೆ ಬೇಕಿದ್ರೆ. ಮೂರನೇದಾಗಿ ಏನು ಅಂತಂದರೆ, ಮಲಗೋಕ್ಕಿಂತ 1 ಗಂಟೆ ಮುಂಚೆ ನಾವು TV ನೋಡೋದನ್ನು, ಮೊಬೈಲ್ ನೋಡೋದನ್ನು, ಲ್ಯಾಪ್ಟಾಪ್ ನೋಡೋದನ್ನು ಕಮ್ಮಿ ಮಾಡಬೇಕು.
ಇದರಲ್ಲಿ ಬ್ಲೂ ರೇಸ್ ಕೆಲವೊಂದು ಕಿರಣಗಳು ಬರುತ್ತಲ್ವ, ಅದು ಕೂಡ ನಮ್ಮ ಮೈಂಡನ್ನು ಆ್ಯಕ್ಟಿವ್ ಆಗಿ ಇಡಲಿಕ್ಕೆ, ಅಂದರೆ ನಿದ್ದೆ ಬರದಾಗ ಮಾಡೋದಕ್ಕೆ ಅದು ಸಹ ಇದು ಮಾಡುತ್ತೆ. ಅಂದರೆ ನಿದ್ದೆ ಬರದ ಥರ ಮಾಡುತ್ತೆ. ಆದ್ರಿಂದ ಏನಾಗುತ್ತೆ, ನೀವು ಜಾಸ್ತಿ ಹೊತ್ತು ಮಲ್ಗೋ ಟೈಮಲ್ಲಿ ಅಥವಾ ಮಲ್ಗೋಕೆ 1 ಗಂಟೆ ಮುಂಚೆ ಎಲ್ಲ ಮೊಬೈಲ್, ಲ್ಯಾಪ್ಟಾಪ್ ಅಥವಾ TV ನೋಡ್ತಾ ಇದ್ರೂ ಕೂಡ ನಿಮಗೆ ಬೇಗ ನಿದ್ದೆ ಬರಲ್ಲ. ಸೊ ಆದಷ್ಟು ಈ ನೀಲಿ ಕಿರಣಗಳು ಸೂಸುವಂತಹ ಡಿವೈಸ್ ಇರುತ್ತಲ್ವ, ಮೊಬೈಲ್ ಇರ್ಬೋದು, ಲ್ಯಾಪ್ಟಾಪ್ ಇರ್ಬೋದು, TV ಇರ್ಬೋದು, ಇದನ್ನ ನೋಡೋಕೆ ಹೋಗಬೇಡಿ. ಏನು ಮಾಡ್ಬೋದು, ಬುಕ್ಸ್ ಇರುತ್ತಲ್ವ, ಪುಸ್ತಕಗಳನ್ನು ಓದುವಂಥ ಅಭ್ಯಾಸನ ಬೆಳೆಸ್ಕೊಳ್ಳಿ. ಮಲ್ಗೋಕ್ಕಿಂತ ಮುಂಚೆ ಯಾರು ಪುಸ್ತಕಗಳನ್ನು ಓದ್ತಾರೆ ನೋಡಿ, ಅವ್ರಿಗೆ ತುಂಬ ಬೇಗ ನಿದ್ದೆ ಬರುತ್ತೆ. ಯಾಕಂತಂದರೆ ನಮಗೆ ಕಣ್ಣು ಸ್ಟ್ರೈನ್ ಆದಾಗ ಆಗುತ್ತೆ. ಆಟೋಮೆಟಿಕ್ಕಾಗಿ ಒಂದೇ ಕಾನ್ಸಂಟ್ರೇಷನ್ ಇಟ್ಕೊಂಡು ಓದ್ತೀವಲ್ವ, ಮೈಂಡ್ ಒಂದೇ ಕಡೆ ಫೋಕಸ್ಡ್ ಆಗಿರುತ್ತೆ, ಕಣ್ಣು ಸ್ಟ್ರೈನ್ ಆಗಿರುತ್ತೆ, ಆದಷ್ಟು ಬೇಗ ನಮಗೆ ನಿದ್ದೆ ಬರುತ್ತೆ. ಇದು ಒಂದು ಅತ್ಯುತ್ತಮವಾಗಿರುವಂಥ ಟಿಪ್ಸ್. ಇನ್ನೊಂದು ಕೆಲವು ಸಿಂಪಲ್ ಆಗಿರುವಂಥ ಮನೆಮದ್ದನ್ನು ನಾನು ಹೇಳ್ತೀನಿ. ಇದು ಏನು ಅಂತಂದರೆ, ಕೆಲವೊಂದು ನನಗೆ ನನ್ನ ಆಯುರ್ವೇದ ಡಾಕ್ಟರ್ ಒಬ್ಬರು ಇದ್ದಾರೆ, ಅವರು ಹೇಳಿರುವಂಥದ್ದು. ಮತ್ತು ಕೆಲವೊಂದು ಏನು ಅಂತಂದರೆ ತುಂಬ ರಿಸರ್ಚ್ ಮಾಡಿ ಇದರ ಬಗ್ಗೆ ನಾನು ಹೇಳ್ತಾ ಇದ್ದೇನೆ. ಒಂದು ಏನು ಅಂತಂದರೆ, ಪುದೀನ ಟೀಯನ್ನು ಮಾಡಿ ಕುಡಿಬೋದು ರಾತ್ರಿ ಹೊತ್ತು. ಪುದೀನ ಟೀ ಏನೂ ಇಲ್ಲ, ಪುದೀನ ಸೊಪ್ಪನ್ನು ಸ್ವಲ್ಪ ತೊಳ್ಕೊಂಡು, ಫ್ರೆಶ್ ಆಗಿರುವಂಥ ಸೊಪ್ಪನ್ನು ತೊಳ್ಕೊಂಡು ಒಂದು ಲೋಟ ನೀರಿಗೆ ಹಾಕಿ ಕುದಿಸ್ಬಿಟ್ಟು ಆ ನೀರನ್ನು ಚೆನ್ನಾಗಿ ಕುದಿಸ್ಬೇಕು. ಒಂದು 3ರಿಂದ 5 ನಿಮಿಷ ಕುದಿಸಿ ಕೊನೆಗೆ ಅದನ್ನ ಫಿಲ್ಟರ್ ಮಾಡಿ ನಾವು ಆ ನೀರು, ಟೀ ಏನಾಗಿರುತ್ತೆ ಅಥವಾ ರಸ ಏನಿರುತ್ತೆ ಪುದೀನದ್ದು ಕುದಿಸಿರೋದು, ಅದನ್ನ ಕುಡಿಯೋದು. ಬಿಸಿ ಇರುವಾಗಲೇ ಸಿಂಪಡಿಸಿ ಕುಡಿಯೋದು. ಇದು ಕೂಡ ನಮಗೆ ನಿದ್ರೆ ಮಾಡುವಂತಹ, ನಿದ್ರೆಗೆ ಅನುಕೂಲವಾಗುವಂಥ ಸೆಲ್ಸ್ಗಳನ್ನು ಆ್ಯಕ್ಟಿವೇಟ್ ಮಾಡಿ ತುಂಬ ಬೇಗ ನಿದ್ದೆ ಬರೋ ಥರ ಮಾಡುತ್ತೆ ಪುದೀನ ಟೀ. ಡೈಲಿ ಇದರ ಅಭ್ಯಾಸ ಮಾಡ್ಕೊಳ್ಳಿ, ಖಂಡಿತವಾಗ್ಲೂ ಶಾಶ್ವತವಾಗಿ ನಿಮಗೆ ನಿದ್ದೆ ಬರದಿರುವಂತಹ ಸಮಸ್ಯೆ ಇದೆಯಲ್ವ ದೂರ ಆಗುತ್ತೆ. ಪುದೀನ ಟೀ ಬೇರೆ ಎಲ್ಲ ಕಾರಣಕ್ಕೆ ಕೂಡ ತುಂಬ ಒಳ್ಳೆಯದು. ಇದು ದೇಹನ ಡಿಟಾಕ್ಸಿಫೈ ಮಾಡುತ್ತೆ, ನಂಜಿನ ಅಂಶನ ನಿವಾರಣೆ ಮಾಡುತ್ತೆ, ನಿಮ್ಮ ಆರೋಗ್ಯವನ್ನು ಕೂಡ ವೃದ್ಧಿ ಮಾಡುತ್ತೆ. ಇದರಿಂದ ಯಾವುದೇ ಥರದ ಯಾರಿಗೆ ಕೂಡ ಸೈಡ್ ಎಫೆಕ್ಟ್ ಇಲ್ಲ. ನಾರ್ಮಲ್ ಆಗಿರೋರು ಕೂಡ ಪುದೀನ ಟೀಯನ್ನು ಕುಡಿಬೋದು. ಪುದೀನ ಸೊಪ್ಪು ಅಥವಾ ಪುದೀನ ಟೀ ತುಂಬ ಒಳ್ಳೆಯದು. ಇದು ಒಂದು. ಎರಡನೇದು, ಡ್ರೈ ಗ್ರೇಪ್ಸ್ ಬರುತ್ತಲ್ವ, ಅಂದರೆ ಒಣ ದ್ರಾಕ್ಷಿ ಬರುತ್ತಲ್ವ, ಇದನ್ನ ತಿನ್ನುವಂಥ ಅಭ್ಯಾಸ. ಇದನ್ನ ಬೆಳಗ್ಗೆ ಹೊತ್ತಿಗಿಂತ ನೀವು ಬೆಳಗ್ಗೆ ಹೊತ್ತು ನೀರಲ್ಲಿ ನೆನೆ ಹಾಕಿ ಸಾಯಂಕಾಲದ ಹೊತ್ತು ತಿಂದರೆ ಈ ಡ್ರೈ ಗ್ರೇಪ್ಸ್ ಒಂದು 10-15 ದಿನ ತಿಂತ ಬಂದರೆ ಕೂಡ ನಿದ್ರೆಯ ಸಮಸ್ಯೆ ಇದೆಯಲ್ಲ ಅದು ಕಮ್ಮಿ ಆಗ್ತಾ ಹೋಗುತ್ತೆ. ತುಂಬ ಅಂದರೆ ಇದು ತುಂಬ ಅಂತಂದರೆ ತುಂಬ ರಿಸರ್ಚ್ಗಳು ಇದರ ಬಗ್ಗೆ ಹೇಳ್ತವೆ. ಈ ಡ್ರೈ ಗ್ರೇಪ್ಸನ್ನು ತಿನ್ನೋದ್ರಿಂದ ಕೂಡ ನಮ್ಮ ನಿದ್ದೆ ಬರೋಕ್ಕೆ ಹೆಲ್ಪ್ ಮಾಡುವಂತಹ ಸೆಲ್ಸ್ಗಳನ್ನು, ಹಾರ್ಮೋನ್ಸ್ಗಳನ್ನು ಆ್ಯಕ್ಟಿವೇಟ್ ಮಾಡಿ ನಿದ್ದೆ ಬರೋ ಥರ ಮಾಡುತ್ತೆ ಅಂತ. ಸೊ ಇದು ಒಂದು. ಇನ್ನೊಂದು ಏನು ಅಂತಂದರೆ, ಮಲಗೋ ಟೈಮಲ್ಲಿ ಹಾಲು ಮತ್ತು ಸ್ವಲ್ಪ ಹಾಲಿಗೆ ಬಿಸಿ ಹಾಲು ಮತ್ತು ಸ್ವಲ್ಪ ಅದಕ್ಕೆ ಅರಿಶಿನ ಹಾಕಿ ಕುಡಿಯೋದ್ರಿಂದ ಕೂಡ ತುಂಬ ಚೆನ್ನಾಗಿ ನಿದ್ದೆ ಬರುತ್ತೆ ಅಂತ ಹೇಳ್ತಾರೆ.
ಆದ್ರಿಂದ ರಾತ್ರಿ ಮಲಗುವಾಗ ಹಾಲು ಕುಡಿಯುವಂಥ ಅಭ್ಯಾಸ ಇರುವವರಿಗೆ ಕೂಡ ನಿದ್ದೆ ಸಮಸ್ಯೆ ಇರಲ್ಲ. ಸ್ವಲ್ಪ ಅರಿಶಿನ ಹಾಕಿ ಕುಡಿಯುವಂಥದ್ದು. ಇದು ಮೂರು ಮನೆ ಮದ್ದು. ಇದ್ರಲ್ಲಿ ಯಾವುದು ಬೇಕಾದ್ರೂ ನೀವು ಟ್ರೈ ಮಾಡ್ಬೋದು, ದಿನ ಒಂದೊಂದು ಟ್ರೈ ಮಾಡ್ಬೋದು. ಯಾವುದೇ ಸೈಡ್ ಎಫೆಕ್ಟ್ ಇಲ್ಲದಂಥ ತುಂಬ ಹೆಲ್ದಿ ಆಗಿರುವಂಥ ಮನೆಮದ್ದು, ಯಾರು ಬೇಕಾದರೂ ಫಾಲೋ ಮಾಡುವಂಥ ಮನೆಮದ್ದು. ಖಂಡಿತವಾಗ್ಲೂ ಈ ಮನೆಮದ್ದಲ್ಲಿ ನೀವು ಯಾವುದಾದ್ರೂ ಒಂದೊಂದು ದಿನ ಟ್ರೈ ಮಾಡಿದ್ರೆ ಸೂಪರ್ ಆಗಿರುವಂಥ ಬೆನಿಫಿಟ್ ಸಿಗುತ್ತೆ. ಇನ್ನೊಂದು, ಮಲಗುವಾಗ ಆದಷ್ಟು ಬಿಸಿ ನೀರಿನ ಸ್ನಾನ, ಲೈಟಾಗಿ ಉಗುರು ಬೆಚ್ಚಗಿನ ನೀರಿನ ಸ್ನಾನ ಮಾಡಿ ಮಲಗಿದ್ರು ತುಂಬ ಚೆನ್ನಾಗಿ ನಿದ್ದೆ ಬರುತ್ತೆ. ಮಲಗುವಂಥ ಕೋಣೆ ಇರುತ್ತಲ್ವ, ಅದು ತುಂಬ ಕತ್ತಲೆ ಇರೋ ಥರ ನೋಡ್ಕೋಬೇಕು. ಲೈಟಾಗಿ ಯಾವುದಾದ್ರೂ ತುಂಬ ಸ್ಲೋ ಮ್ಯೂಸಿಕ್ ಇರುತ್ತಲ್ವ, ಅದನ್ನ ಕೇಳ್ತಾ ಇದ್ರೂ ಕೂಡ ತುಂಬ ಚೆನ್ನಾಗಿ ನಿದ್ದೆ ಬರುತ್ತೆ. ಕಾಲಿಗೆ ಎಣ್ಣೆ, ಪಾದಗಳಿಗೆ ಎಣ್ಣೆ ಮಸಾಜ್ ಮಾಡಿ. ಕೆಲವರು ಹೇಳ್ತಾರೆ ಪಾದದಡಿಗೆ ಸ್ವಲ್ಪ ಎಣ್ಣೆ ಮಸಾಜ್ ಮಾಡೋದ್ರಿಂದನೂ ಕೂಡ, ಅಂದರೆ ತೆಂಗಿನೆಣ್ಣೆ ಸ್ವಲ್ಪ ಬಿಸಿ ಮಾಡಿಕೊಂಡು ಅದನ್ನ ಒಂಚೂರು ಅಂಗೈಗೆ ಹಚ್ಬಿಟ್ಟು ನೀಟಾಗಿ ಪಾದಗಳಿಗೆ ಮಸಾಜ್ ಮಾಡ್ಕೊಂಡು ಮಲಗಿದ್ರೆ ಕೂಡ ಅತ್ಯುತ್ತಮವಾಗಿ ನಿದ್ದೆ ಬರುತ್ತೆ ಅಂತ ಹೇಳ್ತಾರೆ. ಮಲಗುವಾಗ ಆದಷ್ಟು ಮೈಂಡನ್ನು ಫ್ರೀಯಾಗಿ ಇಟ್ಕೊಂಡಿರಿ. ಏನೇ ಸಮಸ್ಯೆಗಳಿರ್ಬೋದು, ಕಷ್ಟಗಳಿರ್ಬೋದು, ಅದಕ್ಕಿಂತ ಮುಂಚೆ ಎಷ್ಟು ಬೇಕಾದರೂ ಯೋಚಿಸಿ. ಒಂದ್ಸರಿ ನಾವು ಬೆಡ್ಡಿಗೆ ಬಿದ್ದ ನಂತರ ಮೈಂಡನ್ನು ಆದಷ್ಟು ಬ್ಲ್ಯಾಂಕ್ ಮಾಡ್ಕೋಬೇಕು. ಒಂದ ದೇವರ ಧ್ಯಾನ ಅಥವಾ ಯಾವುದಾದ್ರೂ ಒಂದು ಶ್ಲೋಕ ಈ ಥರ ಹೇಳ್ತಾ ನಾವು ಫೋಕಸ್ಡ್ ಆಗಿ ಒಂದೇ ಕಡೆ ಗಮನ ಕೊಟ್ಕೊಂಡು, ಅಂದರೆ ಮೆಡಿಟೇಷನ್ ಟೈಪ್ ಮಾಡಿ ಮಲಗಿದ್ರೆ ಕೂಡ ಅತ್ಯುತ್ತಮವಾಗಿ, ಮೈಂಡನ್ನು ಕ್ಲಿಯರ್ ಮಾಡ್ಕೊಂಡು ಮಲಗಿದ್ರೆ ಕೂಡ ಅತ್ಯುತ್ತಮವಾಗಿ ನಿದ್ದೆ ಬರುತ್ತೆ ಅಂತ ಹೇಳ್ತಾರೆ. ಇನ್ನು ನಿಮಗೆ ಯಾವುದ್ರದ್ದು ಅತ್ಯುತ್ತಮವಾಗಿರುವಂತಹ, ಅಂದರೆ ಬೇಗ ನಿದ್ದೆ ಮಾಡಲಿಕ್ಕೆ, ಅಂದರೆ ಈ ನಿದ್ದೆ ಸಮಸ್ಯೆಯನ್ನು ನಿವಾರಣೆ ಮಾಡಲಿಕ್ಕೆ ಅತ್ಯುತ್ತಮವಾಗಿರುವಂಥ ಟಿಪ್ಸ್ ಇದೆ, ಅದನ್ನು ಕೂಡ ಶೇರ್ ಮಾಡಿ. ನನ್ನ ನೆಕ್ಸ್ಟ್ ವಿಡಿಯೋದಲ್ಲಿ ನಾನು ಅದನ್ನು ಕೂಡ ವಿಡಿಯೋ ಮಾಡಿ ಹಾಗೆ ಬೇರೆಯವರಿಗೆ ತಿಳಿಸುವಂಥ ಪ್ರಯತ್ನ ಮಾಡ್ತೀನಿ. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ನೀವು ಮಾತ್ರ ನೋಡೋದ್ರಲ್ಲಿ ಬೇರೆಯವರಿಗೆ ಶೇರ್ ಮಾಡಿ, ತುಂಬ ಜನರಿಗೆ ಇದರ ಉಪಯೋಗಕ್ಕೆ ಬರ್ಬೋದು. ಹಾಗೆಯೇ ಫಸ್ಟ್ ಟೈಮ್ ಏನಾದರೂ ನೀವು ನನ್ನ ಚಾನೆಲ್ನ ನೋಡ್ತಾ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ, ಯಾಕಂತಂದರೆ ನಾನು ನೆಕ್ಸ್ಟ್ ಹಾಕುವಂಥ ಎಲ್ಲ ವಿಡಿಯೋಗಳನ್ನು ನೀವು ಮಿಸ್ ಮಾಡದೆ ನೋಡ್ಕೋಬೋದು. Thanks ಎಲ್ರಿಗೂ.